ಜೂನ್ ಮಾಸ ಭವಿಷ್ಯ ರಾಹು ಮತ್ತು ಕೇತುಗಳ ಬದಲಾವಣೆಯೂ ಆಗಿರ್ತಕ್ಕಂಥದ್ದು. ಮೇಷಾದಿ ದ್ವಾದಶ ರಾಶಿಗಳಿಗೆ ರಾಹು ಕೇತುಗಳ ಪ್ರಭಾವ ಹೇಗಿದೆ? ಜೂನ್ ಮಾಸದಲ್ಲಿ ಮೇಷಾದಿ ದ್ವಾದಶ ರಾಶಿಗಳ ರಾಶಿಫಲವನ್ನು ನೋಡ್ತಾ ಹೋಗೋಣ. ಮೇಷರಾಶಿಗೆ ಜನ್ಮದಲ್ಲಿ ಶನಿ ದೋಷ ಆಲ್ರೆಡಿ ಇದೆ. ಶುಕ್ರ ರಾಶಿ ಸಂಚಾರದಿಂದ ಶನಿಯ ದೋಷ ಈ ತಿಂಗಳು ಸ್ವಲ್ಪ ಕಡಿಮೆನೇ ಇರ್ತದೆ, ಅಂಥ ದೋಷಗಳು ಬರಲ್ಲ. ಮೇಷರಾಶಿಯವರಿಗೆ ವ್ಯಯದಲ್ಲಿ ಇರ್ತಕ್ಕಂತಹ ರಾಹು ಏಕಾದಶಕ್ಕೆ ಹೋಗಿರ್ತಕ್ಕಂತಹ ಫಲವೂ ಕೂಡ ಇದೇ ತಿಂಗಳು ಶುರು ಆಗಿದೆ, ಆಗುತ್ತೆ ಅಂತಂತ ನಾನು ಹೋದ ತಿಂಗಳು ಹೇಳಿದ್ದೆ. ಸೊ ವ್ಯಯದಲ್ಲಿರ್ತಕ್ಕಂತಹ ಶನಿ ರಾಹು ದೋಷಕರ, ಧರ್ಮಕರ್ಮಗಳನ್ನು ಆಗಲಿಕ್ಕೆ ಬಿಡಲ್ಲ, ಮಾನಸಿಕ ಬೇನೆ ಕೊಡ್ತಾನೆ. ದೊಡ್ಡವರು, ತಿಳಿದವರು, ಗುರುಗಳು ಇಂಥವರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು, ಅದಕ್ಕೂ ಮನಸ್ಸು ಕೊಡಲ್ಲ ವ್ಯಯದಲ್ಲಿ ರಾಹು ಇದ್ದರೆ. ಹಾಗಾಗಿ ಅಂತಹ ದೋಷವು ಹೋಗಿ ಅವನು ಏಕಾದಶಕ್ಕೆ ಬಂದಿದ್ದಾನೆ. ಏಕಾದಶದಲ್ಲಿ ಇದ್ದ ಶನಿ ವ್ಯಯಕ್ಕೆ ಬಂದಿದ್ದಾನೆ. ವ್ಯಯದಲ್ಲಿ ಇರ್ತಕ್ಕಂತಹ ಶನಿಯು ಕಾರ್ಯಕಲಾಪಗಳಲ್ಲಿ, ಚಿಂತನೆಗಳಲ್ಲಿ ನಿಧಾನವನ್ನು ತರ್ತಕ್ಕಂಥದ್ದು ಮತ್ತು ಅನಾಸಕ್ತಿ, ಯಾವುದರ ಮೇಲೂ ಅಂಥ ವಿಶೇಷ ಆಸಕ್ತಿ ಇಲ್ಲದೆ ಇರತಕ್ಕಂತಹ ಮನೋಭಾವ ಮತ್ತು ಅನ್ಯಮನಸ್ಕ ಅಂತಂದರೆ ಯಾವುದು ನಿಜವಾಗ್ಲೂ ಮಾಡಬೇಕೋ ಯಾವುದು ನಿಜವಾಗ್ಲೂ ಮಾಡಬಾರ್ದೋ ಇದ್ರ ಬಗ್ಗೆ ನೀ ಯಾವುದೇ ರೀತಿಯ ಸ್ಪಷ್ಟತೆ ಇಲ್ಲದೆ ಇರತಕ್ಕಂಥದ್ದು. ಈ ರೀತಿಯ ದೋಷಗಳಿಗೆ ಗುರುವಿನ ಮನೆಯ ಶನಿ ಆದ್ದರಿಂದ ಇಷ್ಟು ಅಲ್ಪ ದೋಷಗಳ ಕಾರಣ ಆಗ್ತದೆ. ಆಯಿತಾ? ಜನ್ಮ ಶನಿಯು ಮೇಷರಾಶಿಯವರಿಗೆ ಶನಿ ಮೇಷರಾಶಿಗೆ ಇನ್ನು ಎರಡೂವರೆ ವರ್ಷದ ನಂತರ ಮೇಷರಾಶಿಗೆ ಬಂದಾಗ ಹೆಚ್ಚು ದೋಷಕರ ಆಗ್ತದೆ. ಈ ಎರಡೂವರೆ ವರ್ಷ ಅಂಥ ದೋಷ ಅಲ್ಲ, ಇದು ಒಂದು. ಎರಡನೇದು, ರಾಹು ಏಕಾದಶದಕ್ಕೆ ಬಂದಿರತಕ್ಕಂಥದ್ದು. ಶನಿಯ ಫಲವನ್ನೇ ರಾಹು ಕೊಡ್ತಾನೆ. ಕಳೆದ ಎರಡೂವರೆ ವರ್ಷದಿಂದ ಮೇಷರಾಶಿಯವರಿಗೆ ಬೇಕಾದಷ್ಟು ಜನಕ್ಕೆ, ನನ್ನ ಅನುಭವದಲ್ಲೇ ಬೇಕಾದಷ್ಟು ಜನಕ್ಕೆ ಬೇಕಾದಷ್ಟು ವ್ಯಾಪಾರ ವ್ಯವಹಾರಗಳಲ್ಲಿ, ಅವಕಾಶಗಳಲ್ಲಿ ಕೀರ್ತಿ ಪಡಿತಕ್ಕಂಥದ್ದು ಇತ್ಯಾದಿ ಕೆಲಸಗಳಲ್ಲಿ ಅವರಿಗೆ ಯಶಸ್ಸನ್ನು ಕೊಟ್ಟಿರ್ತಕ್ಕಂಥದ್ದು. ಈಗ ಆ ಶನಿ ವ್ಯಯಕ್ಕೆ ಬಂದದ್ದು, ರಾಹು ಏಕಾದಶಕ್ಕೆ ಬಂದಿರತಕ್ಕಂಥದ್ದು. ಸೊ ನೀವು ಅದೃಷ್ಟ ಮಾಡಿದ್ದೀರಿ, ಇಂಥ ಒಂದು ಗೋಚಾರದಲ್ಲಿ ಇದ್ದೇವೆ. ಏಕಾದಶದ ರಾಹುವಿನ ಫಲವನ್ನು ಬರ್ತದೆ. ಗುರುವಿನ ಬದಲಾವಣೆ ಆಗಿದೆ, ಗುರು ಬಲ ಇಲ್ಲ, ಗುರು ಅಸ್ತನೂ ಇದ್ದಾನೆ. ವ್ಯಾಪಾರ ವ್ಯಾವಹಾರಿಕವಾಗಿ ಧನಾತ್ಮಕವಾಗಿ ಅಂಥ ಭೇಷನ್ನೋ ತಿಂಗಳಲ್ಲ, ಸ್ವಲ್ಪ ಖರ್ಚು ವೆಚ್ಚದ ಮೇಲೆ ಗಮನ ಇಟ್ಕೊಳ್ಳಿ.
ಆಚೀಚೆ ತೊಗೊಂಡವರು ಕೊಡಲ್ಲ, ಅಲ್ಲಿ ಇಲ್ಲಿ ಕೊಟ್ಟರೆ ಆಯಿತಾ. ಸೊ ನಿಮ್ಮ ಬೇರೆ ಇತರೆ ಖರ್ಚುಗಳ ಬಗ್ಗೆಯೂ ಸ್ವಲ್ಪ ಗಮನ ಇರಲಿ. ವಿಶೇಷವಾಗಿ ಲಕ್ಷ್ಮೀ ನರಸಿಂಹದೇವರು, ದುರ್ಗೆ ಇವರ ಅಲಂಕಾರ ಸೇವೆ, ಅಭಿಷೇಕ ಸೇವೆ, ಧ್ಯಾನ ಅಥವಾ ರೂಪಧ್ಯಾನ, ಒಂದು ದಿನ ಎರಡು ನಿಮಿಷ, ನಾಲ್ಕು ನಿಮಿಷ, ಐದು ನಿಮಿಷ ರೂಪಧ್ಯಾನ, ನಾಮಧ್ಯಾನ ಇದನ್ನೆಲ್ಲ ಮಾಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ವಿಶೇಷ ಸಂಪತ್ಪ್ರದವಾಗ್ತದೆ. ಪ್ರಗತಿ ನಿಧಾನವಾದರೂ ಕೂಡ ತಾಳ್ಮೆಯಿಂದ ಮುಂದೆ ಹೋಗಬೇಕು ಅಂತಂತ ಮೇಷರಾಶಿಯವರಿಗೆ. ರಾಹು ಅಥವಾ ಕೇತುವಿನ ದೋಷ ಇರೋದಿಲ್ಲ ಮೇಷರಾಶಿಯವರಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.